ತಿಂಡಿ ಪೋತಿ ಏನಪ್ಪ ಇವತ್ತು ತಿಂತಾ ಇದ್ದಾಳಲ್ಲ ಅಂತ ಅಂದ್ಕೊಳ್ತಾ ಇದ್ದೀರಾ? ಅಂದ್ಕೊಳ್ಳಿ, ಪರವಾಗಿಲ್ಲ. ನಾನಂತೂ ತಿಂಡಿ ಪೋತಿನೇ. ಅದರಲ್ಲೂ ಹಳೆ ಕಾಲದ ಸಾಂಪ್ರದಾಯಿಕ ತಿಂಡಿಗಳೇನಾದರೂ ಕಾಣಿಸ್ತು ಅಂತಂದರೆ ಅದನ್ನು ಬಿಡೋ ಮಾತೇ ಇಲ್ಲ. ಇಷ್ಟು ಜ್ಯೂಸಿಯಾಗಿ, ಇಷ್ಟು ಕ್ರಂಚಿಯಾಗಿರುವಂತಹ ಸಿಹಿ ತಿನಿಸು ಏನಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ ಕೇಳಿ. ಮೊನ್ನೆ ಜಾನ್ವರಿ ಇಪ್ಪತ್ತೇಳನೇ ತಾರೀಕು ನಮ್ಮ ಹೊನ್ನಾವರದಲ್ಲಿ ರಾಜ್ಯ ಚುಂಚಾದ್ರಿ ಉತ್ಸವ ನಡೀತು. ಆ ಉತ್ಸವ ಕೇವಲ ಉತ್ಸವ ಮಾತ್ರ ಆಗಿರಲಿಲ್ಲ, ಬದಲಿಗೆ ನಮ್ಮ ಸುತ್ತಮುತ್ತಲಿನ ಹೆಣ್ಮಕ್ಳ ಪಾಲಿಗೆ ಅವರ ಕೌಶಲ್ಯವನ್ನು ಪ್ರದರ್ಶನ ಮಾಡೋದಕ್ಕೆ ಇದ್ದಂತಹ ಒಂದು ವೇದಿಕೆ ಕೂಡ ಆಗಿತ್ತು. ಅಲ್ಲಿ ನಮ್ಮ ಸುತ್ತಮುತ್ತಲ ಹೆಣ್ಮಕ್ಳೆಲ್ಲರೂ ಸೇರಿಕೊಂಡು ತಾವೇ ಮನೆಯಲ್ಲಿ ತಯಾರಿ ಮಾಡಿದಂತಹ ಸಿಹಿ ತಿನಿಸಿರಬಹುದು, ಗೃಹ ಉಪಯೋಗಿ ವಸ್ತುಗಳನ್ನು ಪ್ರದರ್ಶನ ಮತ್ತು ಮಾರಾಟ ಮಾಡಿದ್ರು. ಅದರಲ್ಲಿ ನನಗೆ ತುಂಬಾ ಗಮನ ಸೆಳೆದಿದ್ದು ಅಂತಂದರೆ ಈ ಒಂದು ಬೆಲ್ಲದ ಬಾಳೆದಿಂಡು. ನಿಮಗೆಲ್ರಿಗೂ ಬೆಲ್ಲದ ಬಾಳೆದಿಂಡು ಅಂದ ತಕ್ಷಣ ಆಶ್ಚರ್ಯ ಆಗಿರುತ್ತೆ ಅಲ್ವಾ? ತುಂಬ ಹಳೇ ಕಾಲದ ಒಂದು ಸಾಂಪ್ರದಾಯಿಕ ತಿನಿಸು ಇದು. ನಿಜ ಹೇಳಬೇಕು ಅಂದರೆ ನಾನೊಂದು ಪ್ರೈಮರಿ ಸ್ಕೂಲನ್ನೆಲ್ಲ ಓದೋ ಟೈಮಲ್ಲಿ ನನ್ನ ಅಜ್ಜಿ ಊರು ಅಂದರೆ ಕುಮಟಾ ತಾಲೂಕಲ್ಲಿ ಹಿರೇಗುತ್ತಿ ಅನ್ನುವಂತಹ ಒಂದು ಗ್ರಾಮ. ಅಲ್ಲಿ ಬಂದಾಗ ಅಂದರೆ ನಮ್ಮ ಅಜ್ಜಿ ಮನೆಯಲ್ಲಿ ಕಬ್ಬನ್ನೆಲ್ಲ ಬೆಳೀತಾ ಇದ್ರು. ಸೊ ಆ ಟೈಮಲ್ಲಿ ಅವರು ಈ ರೀತಿ ಬಾಳೆದಿಂಡು ಮತ್ತು ಪಪ್ಪಾಯ ಅವಲಕ್ಕಿಯನ್ನು ಕೂಡ ಬೆಲ್ಲದಲ್ಲಿ ಕುದಿಸ್ಬಿಟ್ಟು ವರ್ಷಾನುಗಟ್ಟಲೆ ಅದನ್ನು ಸ್ಟೋರ್ ಮಾಡಿ ಇಡ್ತಾಯಿದ್ರು. ಅದನ್ನು ಈ ದೋಸೆ ಇರ್ಬೋದು, ರೊಟ್ಟಿ ಅಥವಾ ಚಪಾತಿ, ಹಾಗೆಯೇ ಬಿಸಿಲಲ್ಲೆಲ್ಲ ದಣದು ಬಂದವರಿಗೆ ನೀರಿನ ಜೊತೆ ಈ ರೀತಿ ಸೈಡ್ಸ್ಗೆ ಒಂದೊಂದು ಪೀಸ್ಗಳನ್ನ ಈ ರೀತಿ ಕೊಟ್ಬಿಟ್ಟು ಸರ್ವ್ ಕೂಡ ಮಾಡ್ತಾಯಿದ್ರು. ತುಂಬಾ ಸಿಹಿಯಾಗಿರ್ತಾ ಇತ್ತು, ಅಷ್ಟೇ ಫೇವ್ರೇಟ್ ಈ ಒಂದು ಬಾಳೆದಿಂಡು ಮತ್ತು ಪಪ್ಪಾಯ ಏನಿರುತ್ತಲ್ವ, ಈ ರೀತಿ ಬೆಲ್ಲದಲ್ಲಿ ಕುದಿಸಿದ್ದನ್ನು ತಿನ್ನೋದಕ್ಕೆ ಅಂತಲೇ ಕಾಯ್ಕೊಂಡಿರ್ತಾ ಇದ್ರು ಚಿಕ್ಕ ಮಕ್ಕಳೆಲ್ಲ. ಅಷ್ಟು ಫೇವ್ರೇಟ್ ಆಗಿರುವಂತಹ ಸಿಹಿ ತಿನಿಸು ಇದು ನನಗಂತೂ. ಎಷ್ಟು ಜ್ಯೂಸಿಯಾಗಿದೆ ಅಲ್ವಾ, ನೋಡ್ತಾ ಇದ್ರೆ ಅಬ್ಬಾ ಹಾಗೇನೆ ಬಾಯಿಗಿಟ್ಕೊಳ್ಳೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈ ರೀತಿ ಒಂದು ಸ್ಟಾಲ್ಗಳನ್ನ ಇಟ್ಕೊಂಡು ಮಾರ್ತಾ ಇದ್ದಂತಹ ಮಹಿಳೆಯರ ಹತ್ರ ಹೋಗ್ಬಿಟ್ಟು ನಾನು ಕೇಳಿದಾಗ ಅವರು ಹೇಳ್ದಂಥದ್ದು, ನಾವು ಮನೆಯಲ್ಲೇ ಇದನ್ನು ರೆಡಿ ಮಾಡಿ ಕೊಡ್ತೀವಿ, ಬೇಕು ಅಂತಂದರೆ ನೀವು ಆರ್ಡರ್ ಮಾಡಿದ್ರು ಕೂಡ ಹೊರಗಡೆ ಬೇಕಂದರೆ ಪಾರ್ಸಲ್ ಕೂಡ ಕಳಿಸ್ತೀವಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ನನಗಿದನ್ನು ನೋಡ್ತಿದ್ದ ಹಾಗೆಯೇ ಅಲ್ಲಿರೋದು ಅಷ್ಟು ಪ್ಯಾಕೆಟ್ಸನ್ನು ಖರೀದಿ ಮಾಡಿಬಿಡಬೇಕು ಅಂತ ಅನ್ನಿಸ್ತು. ಬಟ್ ಫಸ್ಟ್ ಟೈಮ್ ತೊಗೊಳ್ತಾ ಇದ್ದೀನಲ್ವ, ಅದು ಎಷ್ಟೋ ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ. ಸೊ ಒಂದೇ ಸಲ ತೊಗೊಂಡು ಟೇಸ್ಟು ಏನಾದರೂ ಡಿಫ್ರೆನ್ಸ್ ಅನಿಸಿದ್ರೆ ಮತ್ತೆ ಸುಮ್ಮನೆ ವೇಸ್ಟ್ ಆಗಬಾರ್ದಲ್ಲ ಅಂತ ಹೇಳ್ಬಿಟ್ಟು ನಾಲ್ಕು ಪ್ಯಾಕೆಟನ್ನು ತೊಗೊಂಡೆ. ಆವಾಗಲೇ ಒಂದು ಐಡಿಯಾ ಕೂಡ ಬಂತು, ಅವ್ರ ಕಾಂಟ್ಯಾಕ್ಟ್ಸ್ ನಂಬರನ್ನು ಇಟ್ಕೊಳ್ಳೋಣ, ಬೈ ಚಾನ್ಸ್ ನನಗೆ ಇದು ಇಷ್ಟ ಆಯಿತು ಮತ್ತೆ ಏನಾದರೂ ಬೇಕು ಅಂತಂದರೆ ತರಿಸ್ಕೋಬಹುದಲ್ಲ ಅಂತ. ಅವ್ರ ಪರ್ಮಿಷನ್ ಕೇಳಿಬಿಟ್ಟು ಅವ್ರದ್ದು ವೀಡಿಯೋ ಕೂಡ ಮಾಡಿಕೊಂಡೆ. ಇಮಿಡಿಯೇಟ್ ಅವ್ರ ಹತ್ರ ಹೇಳ್ಬಿಟ್ಟು ಅವ್ರ ಕಾಂಟ್ಯಾಕ್ಟ್ ನಂಬರು ಮತ್ತು ಅಡ್ರೆಸ್ಸನ್ನು ಕೂಡ ತಗೊಂಡೆ. ಸೊ ಮನೆಗೆ ಬಂದು ಓಪನ್ ಮಾಡಿ ನನ್ನ ಮಗಳಿಗೆ ಒಂದು ತಿನ್ನೋದಕ್ಕಂತ ಕೊಟ್ಟೆ. ಅವಳು ಒಂದನ್ನು ತಿನ್ನೋದು ಬಿಟ್ಬಿಟ್ಟು ಕಂಟಿನ್ಯೂ ಎರಡು ಪ್ಯಾಕೆಟ್ ಖಾಲಿ ಆಗೋವರೆಗೂ ತಿಂದುಬಿಟ್ಟು ನೆಕ್ಸ್ಟ್ ಮತ್ತೆ ಅಂದರೆ ನಾನು ಮತ್ತೆ ಹೋಗೋಳಿದ್ದೆ ಒಕ್ಕಲು ಉತ್ಸವಕ್ಕೆ. ಅಲ್ಲಿಗೆ ಹೋದಾಗ ಇನ್ನು ಎಷ್ಟಿದೆಯೋ ಎಲ್ಲ ಪ್ಯಾಕೆಟ್ಸು ತೊಗೊಂಬ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಬಂದೆ. ನೆಕ್ಸ್ಟ್ ಬಂದಾಗ ಅವರು ಸ್ಟಾಲನ್ನು ಕ್ಲೋಸ್ ಮಾಡಿಕೊಂಡು ಹೊರಟಾಗ್ಬಿಟ್ಟಿತ್ತು. ಬಟ್ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇತ್ತಲ್ವ, ಹಾಗಾಗಿ ಬೇಜಾರಾಗಲಿಲ್ಲ. ಮತ್ತು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನನಗೆ ಬೇಕಿರುವಂತಹ, ಅಂದರೆ ಪಪಾಯದಲ್ಲೂ ಕೂಡ ಮಾಡ್ತಾರೆ ಇದನ್ನು. ಪಪಾಯದ್ದು ತುಂಬಾ ಚೆನ್ನಾಗಿರುತ್ತೆ. ಅವರವರ ಫೇವ್ರೇಟ್, ಅಂದರೆ ಕೆಲವ್ರಿಗೆ ಪಪಾಯ ಇಷ್ಟ ಆಗ್ಬೋದು ಅಥವಾ ಕೆಲವರಿಗೆ ಬಾಳೆದಿಂಡು ಇಷ್ಟ ಆಗ್ಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೋ ಆ ಫ್ಲೇವರಲ್ಲಿ ನೀವು ಬೇಕಿದ್ರೂ ಕೂಡ ಆರ್ಡರ್ ಮಾಡಿ ತರಿಸ್ಕೋಬೋದು. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಖಂಡಿತ. ನಮ್ಮ ಉತ್ತರ ಕನ್ನಡದ ಒಂದು ಸಾಂಪ್ರದಾಯಿಕ ಸಿಹಿ ತಿನಿಸು, ಹಳೆಯ ಕಾಲದ್ದು ಅನ್ನೋ ಕಾರಣಕ್ಕೋಸ್ಕರ ಹೊರಗಡೆ ಜನರಿಗೂ ಕೂಡ ಉಪಯುಕ್ತ ಇದ್ದರೆ ತರಿಸ್ಕೊಳ್ಳಿ. ಹಾಗೆಯೇ ಬಾಳೆದಿಂಡು ಬಂದುಬಿಟ್ಟು ಆರೋಗ್ಯಕ್ಕೆ ತುಂಬಾ ಉಪಯುಕ್ತ ಅಲ್ವಾ. ನಮ್ಮ ದೇಹದಲ್ಲಿ ಇರುವಂತಹ ಕಲ್ಮಶವನ್ನು ಹೊರಗಾಕೋಕ್ಕೆ ಹೆಲ್ಪ್ ಮಾಡುತ್ತೆ, ಕಿಡ್ನಿ ಸ್ಟೋನನ್ನು ಕರಗಿಸುತ್ತೆ. ಹಾಗೆಯೇ ಕರುಳಿನ ಸಮಸ್ಯೆ ಏನೇ ಇದ್ದರೂ ಕೂಡ ಈ ಒಂದು ಬಾಳೆದಿಂಡು ತುಂಬಾ ಉಪಯುಕ್ತವಾದಂಥದ್ದು. ಪುಟ್ ಪುಟಾಣಿ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಆರೋಗ್ಯಕ್ಕೆ ಇಷ್ಟೊಂದೆಲ್ಲ ಹೆಲ್ಪ್ಫುಲ್ ಆಗಿರುವಂತಹ ಈ ಸಿಹಿ ತಿನಿಸನ್ನು ನೀವು ಕೂಡ ಟೇಸ್ಟ್ ಮಾಡಬೇಕು ಅಂತಂದರೆ ಖಂಡಿತ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮಗೆ ಈ ಪ್ರಾಡಕ್ಟನ್ನು ಮನೆಯ ಬಾಗಿಲಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಖಂಡಿತ ಅಲ್ಲ. ಸ್ವ ಇಚ್ಛೆಯಿಂದ, ಅದರಲ್ಲೂ ನಾವೆಲ್ಲರೂ ಕೂಡ ಮರೆತೇ ಹೋಗಿದ್ದಂತಹ ಹಳೆಯ ಕಾಲದ ಸಾಂಪ್ರದಾಯಿಕ ಸಿಹಿ ತಿನಿಸನ್ನು ಮತ್ತೆ ಮರುಜೀವ ಕೊಟ್ಟು ಮಾರುಕಟ್ಟೆಯಲ್ಲಿ ಸಿಗೋ ಥರ ಮಾಡಿರುವಂತಹ ಈ ತಾಯಂದರಿಗೆ ನಾನು ಒಂದು ಗೌರವಪೂರ್ವಕವಾಗಿ ಮಾಡಿದಂತಹ ಒಂದು ವಿಡಿಯೋ. ಅವ್ರಿಗೂ ಹೆಲ್ಪ್ಫುಲ್ ಆಗಲಿ, ಹಾಗೆಯೇ ಇತರರಿಗೂ ಕೂಡ ಇದರಿಂದ ಒಂದಷ್ಟು ಉಪಯೋಗ ಆಗಲಿ, ಆರೋಗ್ಯಕರವಾದಂತಹ ಸಿಹಿ ತಿನಿಸು ಎಲ್ಲರೂ ಕೂಡ ಸವಿಯುವಂತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದೀನಿ. ಹಾಗೆಯೇ ಅವ್ರ ಹತ್ರ ಕೇವಲ ಈ ಒಂದು ಬಾಳೆದಿಂಡು ಅಥವಾ ಪಪಾಯದ ಬೆಲ್ಲ ಬಿಟ್ಟು ಬೇರೆ ಪ್ರಾಡಕ್ಟ್ಗಳು ಕೂಡ ಸಿಗುತ್ತೆ. ಕುಂಬಳಕಾಯಿಂದ ಮಾಡಿರುವಂತಹ ಬರ್ಫಿ, ಹಾಗೆಯೇ ಅಲಂಕಾರಿಕ ವಸ್ತುಗಳಿರಬಹುದು, ಒಂದಷ್ಟು ಗೃಹ ಉಪಯೋಗಿ ವಸ್ತುಗಳು ಕೂಡ ಅವ್ರ ಹತ್ರ ಸಿಗುತ್ತೆ. ಶ್ರಮಜೀವಿಗಳಾದಂತಹ ನಮ್ಮ ಹೆಣ್ಮಕ್ಳಿಗೆ ಸದಾ ಒಳಿತಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟನ್ನು ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಜನರಿಗೆ ತಲುಪಿದಷ್ಟು ಈ ಒಂದು ಆರೋಗ್ಯಕರ ಒಂದು ಸಿಹಿ ತಿನಿಸು ಪರಿಚಿತವಾಗ್ತಾ ಹೋಗಲಿ, ಆ ತಾಯಂದ್ರಿಗೂ ಕೂಡ ಸದಾ ಒಳಿತಾಗಲಿ ಅಂತ ಹೇಳ್ತಾ take care and bye bye.